ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲಿಂದು 2025-26ನೇ ಸಾಲಿನ ರಾಜ್ಯ ಮುಂಗಡಪತ್ರ ಮಂಡಿಸಿದ್ದಾರೆ. ಈ ಕುರಿತು ಪ್ರಮುಖ ಅಂಶಗಳ ವರದಿ ಇಲ್ಲಿದೆ.
ಬಜೆಟ್ನ ಮುಖ್ಯಾಂಶಗಳು: ವಿತ್ತೀಯ ಕೊರತೆ 90,428 ಕೋಟಿ ರೂಪಾಯಿ, ಒಟ್ಟು ಸಾಲ 1,16,000 ಕೋಟಿ ರೂಪಾಯಿ. ಇಂಧನ ಕ್ಷೇತ್ರಕ್ಕೆ 26,896 ಕೋಟಿ ರೂಪಾಯಿ ಮೀಸಲು. ಗ್ರಾಮೀಣಾಭಿವೃದ್ಧಿಗೆ 26,735 ಕೋಟಿ ರೂಪಾಯಿ ಮೀಸಲು. ಲೋಕೋಪಯೋಗಿ ಇಲಾಖೆಗೆ 11,841 ಕೋಟಿ ರೂಪಾಯಿ. ಶಿಕ್ಷಣ ಕ್ಷೇತ್ರಕ್ಕೆ 45,286 ಕೋಟಿ ರೂಪಾಯಿ ಮೀಸಲು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ 34,955 ಕೋಟಿ ರೂಪಾಯಿ. ನೀರಾವರಿ ಇಲಾಖೆಗೆ 22,181 ಕೋಟಿ ರೂಪಾಯಿ ಅನುದಾನ. ನಗರಾಭಿವೃದ್ಧಿ ಇಲಾಖೆಗೆ 21,405 ಕೋಟಿ ರೂಪಾಯಿ. ಆಹಾರ ಇಲಾಖೆಗೆ 8,275 ಕೋಟಿ ರೂಪಾಯಿ. ಕೃಷಿ ಮತ್ತು ತೋಟಗಾರಿಕೆಗೆ 7,145 ಕೋಟಿ ರೂಪಾಯಿ ಮೀಸಲು. ಪಶು ಸಂಗೋಪನೆಗೆ 3,977 ಕೋಟಿ ರೂಪಾಯಿ ಅನುದಾನ. 10 ತಾಲೂಕುಗಳಲ್ಲಿ ಸಮಗ್ರ ಕೃಷಿ ಯೋಜನೆ. ಬಿಸಿಯೂಟ ಕಾರ್ಯಕರ್ತೆಯರ ಗೌರವಧನ 1,000 ರೂಪಾಯಿ ಹೆಚ್ಚಳ. ಅಬಕಾರಿ ಇಲಾಖೆಗೆ 36,500 ಕೋಟಿ ರೂಪಾಯಿ ಆದಾಯದ ಗುರಿ. ರಾಜ್ಯದಲ್ಲಿ ಮತ್ತಷ್ಟು ದುಬಾರಿಯಾಗಲಿದೆ ಮದ್ಯದ ದರ. ಅಡಿಕೆಯ ಎಲೆ ರೋಗ ತಡೆಗಟ್ಟಲು 62 ಕೋಟಿ ರೂಪಾಯಿ ಮೀಸಲು. ಭೂಕುಸಿತ ತಡೆಗಟ್ಟಲು 200 ಕೋಟಿ ರೂಪಾಯಿ ಅನುದಾನ. ಸಾಮಾಜಿಕ, ಸಾಂಸ್ಕೃತಿಕ, ಚಾರಿತ್ರಿಕ ಚಿತ್ರಗಳ ಸಂರಕ್ಷಣೆ. ಅಂತಾರಾಷ್ಟ್ರೀಯ ಮಟ್ಟದ ಹೈಟೆಕ್ ಹೂವಿನ ಮಾರುಕಟ್ಟೆ. ಮೈಸೂರಿನಲ್ಲಿ ಫಿಲ್ಮ್ ಸಿಟಿ ನಿರ್ಮಾಣಕ್ಕೆ 500 ಕೋಟಿ ರೂಪಾಯಿ. ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿರುವ ಚಲನಚಿತ್ರ ಅಕಾಡೆಮಿ ಅಭಿವೃದ್ಧಿ. ಬೆಂಗಳೂರಿನಲ್ಲಿ ಸಿಗ್ನಲ್ ಫ್ರೀ ರಸ್ತೆ ನಿರ್ಮಾಣ. ಮೆಟ್ರೋ ಮೂರನೇ ಹಂತ ಯೋಜನೆಗೆ 8,916 ಕೋಟಿ ರೂಪಾಯಿ ಮೀಸಲು. 4.50 ಕಿಲೋಮೀಟರ್ ಉದ್ದದ ಡಬಲ್ ಡೆಕ್ಕರ್ ಯೋಜನೆಗೆ ನಿರ್ಧಾರ. 52,000 ರೈತರಿಗೆ ಸಹಾಯಧನ ನೀಡಲು 428 ಕೋಟಿ ರೂಪಾಯಿ ಅನುದಾನ. ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯ ಎರಡನೇ ಹಂತ ಘೋಷಣೆ. ಬ್ಯಾಡಗಿ ಮೆಣಸಿನಕಾಯಿಯ ರೋಗ ತಡೆಗೆ ಸಂಶೋಧನೆ. 1.81 ಲಕ್ಷ ರೈತರಿಗೆ ಹನಿ ಮತ್ತು ತುಂತುರು ನೀರಾವರಿ ಘಟಕ. ಕರಾವಳಿ, ಮಲೆನಾಡು ಜಿಲ್ಲೆಗಳಿಗೆ 200 ಕೋಟಿ ರೂಪಾಯಿ ಅನುದಾನ. ಜಾನುವಾರುಗಳ ಆಕಸ್ಮಿಕ ಸಾವಿಗೆ ನೀಡುವ ಪರಿಹಾರ 10ರಿಂದ 15 ಸಾವಿರ ರೂಪಾಯಿ ಹೆಚ್ಚಳ. ಎತ್ತಿನಹೊಳೆ ಯೋಜನೆಗೆ 533 ಕೋಟಿ ರೂಪಾಯಿ ಮೀಸಲು. ಕನ್ನಡ ಸಿನಿಮಾಗಳಿಗೆ OTT ವೇದಿಕೆ ಸೃಷ್ಟಿಸಲು ನಿರ್ಧಾರ. ಸಿನಿಮಾ ಉದ್ಯಮ ಎಂದು ಪರಿಗಣಿಸಿ ಘೋಷಣೆ. ತೆರಿಗೆಯೇತರ ರಾಜಸ್ವ ವರ್ಷವಾರು 10.5%ರಷ್ಟು ಬೆಳವಣಿಗೆ ಸಾಧಿಸುವ ನಿರೀಕ್ಷೆ. ಮಂಡ್ಯ ವಿಶ್ವವಿದ್ಯಾಲಯಕ್ಕೆ 25 ಕೋಟಿ ರೂಪಾಯಿ ಮೀಸಲು. ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರು ನಾಮಕರಣ.
ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆ ಘೋಷಣೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಮೂಲಸೌಕರ್ಯ ಅಭಿವೃದ್ಧಿಗೆ 8,000 ಕೋಟಿ ರೂಪಾಯಿ ಮೀಸಲು. ಬ್ರ್ಯಾಂಡ್ ಬೆಂಗಳೂರು ಯೋಜನೆಯಡಿ ರಾಜಧಾನಿಗೆ ಹಲವು ಯೋಜನೆಗಳು ಜಾರಿ. ಬೆಂಗಳೂರಿಗೆ 7,000 ಕೋಟಿ ರೂಪಾಯಿ ಅನುದಾನ. ಟನಲ್ ಯೋಜನೆಗೆ 40,000 ಕೋಟಿ ರೂಪಾಯಿ ಮೀಸಲು. 2 ಕೋಟಿವರೆಗಿನ ಕಾಮಗಾರಿಗಳಲ್ಲಿ ಮೀಸಲಾತಿ. ಸುರಂಗ ಮಾರ್ಗ ಯೋಜನೆಗೆ 19,000 ಕೋಟಿ ರೂಪಾಯಿ. ಮೆಟ್ರೋ ಮೂರನೇ ಹಂತದ ಯೋಜನೆಗೆ 8,916 ಕೋಟಿ ರೂಪಾಯಿ ಅನುದಾನ. ವೃಷಭಾವತಿ ಕಣಿವೆ ಅಭಿವೃದ್ಧಿ ಯೋಜನೆ 1,080 ಕೋಟಿ ರೂಪಾಯಿ ಮೀಸಲು. ನಗರದಲ್ಲಿ ಪೊಲೀಸ್ ವಲಯಗಳು 8ರಿಂದ 11ಕ್ಕೆ ಏರಿಕೆ. ಪೊಲೀಸ್ ಆರೋಗ್ಯ ತಪಾಸಣೆ ಮೊತ್ತ 1,500 ರೂಪಾಯಿಗೆ ಏರಿಕೆ. ನಗರಾದ್ಯಂತ 7,500 ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ. 60 ಮಹಿಳಾ ಪೊಲೀಸ್ ಔಟ್ಪೋಸ್ಟ್ ಸ್ಥಾಪನೆ. ಸರ್ಕಾರಿ ಪ್ರೌಢಶಾಲೆ ಅತಿಥಿ ಶಿಕ್ಷಕರ ಗೌರವಧನ 2,000 ರೂಪಾಯಿ ಹೆಚ್ಚಳ. ದೇವನಹಳ್ಳಿಯಲ್ಲಿ ಮೊಬೈಲ್ ಫೋನ್ ತಯಾರಿಕಾ ಘಟಕ ಸ್ಥಾಪನೆ.